ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಯಾಕೆ ನಾನು ವ್ಲಾಗ್ಸ್ ಹಾಕಿರಲಿಲ್ಲ ಅಂದರೆ ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಅದ್ರ ಜೊತೆಗೆ ಈ ಹೆಲ್ತ್ ಅಪ್ಸೆಟ್ ಆದಾಗ ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ಲ, ಅವು ಎರಡೂ ಮಿಕ್ಸ್ ಆಗಿಬಿಟ್ವಿ ಅಂದರೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಯಾವ ವೀಡಿಯೋಸ್ ಕಡೆಯೂ ಗಮನ ಇರಲ್ಲ ನಮಗೆ. ಆದ್ದರಿಂದ ಈ ಒಂದು ಫೈವ್ ಡೇಸು ನನಗೆ ರೆಸ್ಟ್ ಬೇಕು ಅನ್ನಿಸ್ತು, ಅದಕ್ಕೆ ಯೂಟ್ಯೂಬ್ ನಿಲ್ಲಿಸ್ಬಿಟ್ಟೆ. ಇವಾಗ ಸ್ಟಾರ್ಟ್ ಮಾಡೋಣ ಅನಿಸ್ತಿದೆ. ಅಗೇನ್ ಸ್ಟಾರ್ಟ್. ಹಂಗೆ ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ ಇಷ್ಟ ಆದರೆ. ಇವತ್ತೇನಪ್ಪ ಅಂದರೆ ಗಿಣ್ಣದ ಹಾಲಿಂದ ಏನು ಮಾಡ್ತೀವಿ, ಪಾಯಸ ಮಾಡೋರು ಮಾಡ್ತಾರೆ. ಇನ್ನೊಂದು ನಮ್ಮ ಗಿಣ್ಣದಿಂದ ಅಂದರೆ ಗಿಣ್ಣ ಹಾಲಿಂದ ಗಿಣ್ಣ ಮಾಡೋದು ಹೆಂಗಂತ ತೋರಿಸ್ತೀನಿ. ಯಾಕೆ ಗಿಣ್ಣ ಅಂತ ಕರೀತಾರೆ ಅಂದರೆ, ಒಂದು ಹಸು ಕರು ಹಾಕಿದ್ದ ಮೂರು ದಿನದ ಹಾಲನ್ನು ಗಿಣ್ಣ ಮಾಡ್ತಾರೆ. ನಾನು ಇಲ್ಲಿ ಫಸ್ಟಿಗೆ ತೋರಿಸ್ತೀನಲ್ಲ, ಅದನ್ನ ಫಸ್ಟ್ ಡೇ ಅಂದರೆ ಸೆಕೆಂಡ್ ಡೇದು ಹಾಲಲ್ಲಿ ಮಾಡಿರೋದು, ಅದು ನೀಟಾಗಿ ಬಂದಿತ್ತು. ಮತ್ತು ಥರ್ಡ್ ಡೇದು ಅಷ್ಟೊಂದು ನೀಟಾಗಿ ಬರಲ್ಲ, ಬರುತ್ತೆ ಒಡಕಲು ಒಡಕಲು ಥರ ಬರುತ್ತೆ ಅದು. ಅದನ್ನ ಶೇರ್ ಮಾಡ್ತಾ ಹೋಗ್ತೀನಿ ಯಾವ ಥರ ಮಾಡೋದು ಅಂತ. ಆಲ್ರೆಡಿ ಮಾಡಿದ್ದೀನಿ, ತುಂಬ ಸರಿ ಮಾಡಿದ್ದೀನಿ, ಅಂದರೆ ವೀಡಿಯೋಸ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೂ ಸರಿ ಸಿಕ್ಕಾಗ ಫುಲ್ಲು ವ್ಲಾಗ್ ಹಾಕ್ತೀನಿ ಗಿನ್ನ ಯಾವ ಥರ ಮಾಡೋದು ಅಂತ. ತುಂಬ ಟೇಸ್ಟಿಯಾಗಿ ಟೇಸ್ಟಿಯಾಗಿರುತ್ತೆ, ಹಂಗೆ ಸಖತ್ತಾಗೂ ಕೂಡ ಇರುತ್ತೆ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ, ಮಾಡಿದಾಗಲೇ ನಿಜವಾಗ್ಲೂ ನೀವು ಕೇಳ್ತಿರೋ ಬಿಡ್ತಿರೋ, ನನಗೆ ಗಿಣ್ಣ ಹಾಲು ಅಂದರೆ ತುಂಬಾ ಇಷ್ಟ. ಒಂದು ಲೀಟ್ರ್ ಗಿಣ್ಣ ಹಾಲು ಮಾಡಿದ್ದೀನಿ ಅಂದರೆ ಮುಕ್ಕಾಲು ಲೀಟ್ರಷ್ಟು ನಾನೇ ತಿನ್ಕೊಬಿಡ್ತೀನಿ, ಅಷ್ಟೊಂದು ಇಷ್ಟ. ನಮ್ಮ ಫ್ಯಾಮಿಲಿಯಲ್ಲಿ ಎಲ್ರಿಗೂ ಇಷ್ಟ. ಆದ್ದರಿಂದ ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಮಾಡಿದರೆ ಸಖತ್ತಾಗಿ ವಂಡರ್ಫುಲ್ ಆಗಿ ಬರುತ್ತೆ. ಇನ್ನೊಂದೇನಪ್ಪ ಅಂದರೆ, ನಾವು ಗಿಣ್ಣ ಹಾಲು ಮಾಡ್ತೀವಲ್ಲ, ಫಸ್ಟು ಹೇಳ್ತೀನಿ ಹೆಂಗೆ ಮಾಡೋದಂತ, ಆಮೇಲೆ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಫಸ್ಟು ಒಂದು ಗಿಣ್ಣ ಹಾಲು ತೊಗೊಂಡು, ಅದು ಮೂರು ದಿವಸದೊಳಗಿರೋ ಹಾಲನ್ನೇ ತೊಗೊಂಡು, ಫಸ್ಟ್ನೇ ಹಾಲಿದ್ದರೆ ಬೆಟರು. ಫಸ್ಟ್ನೇ ಹಾಲು ಹೆಂಗಿರುತ್ತೆ ಅಂದರೆ ಸೇಮ್ ಒಂಥರ ಕ್ರೀಮಿ ಕ್ರೀಮಿ ರೆಡ್ ಕಲರು, ಒಂಥರ ಕೇಸರಿ ಕಲರ ಹಾಲು ಥರ ಇರುತ್ತೆ ಅದು. ಅದು ತಗೊಂಡ್ರೆ ಒಂದು ಚಿಕ್ಕ ಗ್ಲಾಸ್, ಏನು ಕಾಫಿ ಗ್ಲಾಸಲ್ಲಿ ಅಷ್ಟು ತಗೊಂಡ್ರೆ ಅರ್ಧ ಲೀಟ್ರ್ ಹಾಲು ಹಾಕಬೇಕು. ಕಾಫಿ ಗ್ಲಾಸ್ ಅಷ್ಟು ಅದು ತೊಗೊಂಡ್ರೆ, ಏನು ಗಿಣ್ಣ ಹಾಲು ಫಸ್ಟ್ನೇ ಹಾಲು ತೊಗೊಂಡ್ರೆ ಕಾಫಿ ಗ್ಲಾಸ್ ಅಷ್ಟು ತಗೊಂಡು ಅದ್ರ ಮೂ ನಾಲ್ಕು ಗ್ಲಾಸಷ್ಟು ಮಾಮೂಲಿ ಹಾಲು ಹಾಕ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ಕರ್ಸ್ಕೊಬೋದು. ಸಕ್ಕರೆ ಹಾಕಿದರೆ ಹಾಕ್ಬೋದು, ಅಷ್ಟೊಂದು ಚೆನ್ನಾಗಿರಲ್ಲ. ಬೆಲ್ಲ ಹಾಕಿ ಬೆಲ್ಲ ಹಾಕ್ಬಿಟ್ಟು ಕರೆಸ್ಕೊಂಡು ಅದಕ್ಕೆ ಏಲಕ್ಕಿ ಪುಡಿ ಕುಟ್ಬಿಟ್ಟು ಹಾಕಿ ಅದನ್ನ ಒಂದು ಕುಕ್ಕರಲ್ಲೋ ಇಲ್ಲ ನಾವು ಕೇಕ್ ಮಾಡೋದ್ರಲ್ಲೋ ಇಲ್ಲ ಇಡ್ಲಿ ಮಾಡೋದ್ರಲ್ಲೋ ಪಾತ್ರೆ ತಗೊಂಡು ನೀರು ಹಾಕಿ ಅದ್ರ ಮೇಲೆ ಇದನ್ನ ಇಟ್ಬಿಡೋದು. ಏನು ಕರ್ಸ್ಕೊಂಡಿರ್ ಕರಗಿಸ್ಕೊಂಡಿರ್ತೀವೋ ಹಾಲಲ್ಲಿ ಇದು ಬೆಲ್ಲನ, ಅದನ್ನ ಇಟ್ಬಿಟ್ಟು ಮುಚ್ಚಿಬಿಡೋದು. ಒಂದು ಮೀಡಿಯಮ್ ಸಿಮ್ಮಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಅದು ಗೊತ್ತಾಗ್ಬಿಡುತ್ತೆ. ಹಿಂಗೆ ಸ್ಪೂನ್ ಸ್ಪೂನು ಇಲ್ಲ ಚಾಕುನೋ ಇಟ್ಬಿಟ್ಟು ಡಿಪ್ ಮಾಡಿ ನೋಡಬೇಕು. ಅದು ಸ್ಪೂನಿಗೆ ಅಥವಾ ಚಾಕುಗೆ ಅದು ಟಚ್ ಆಗಿಲ್ಲ ಯಾವುದೇ ರೀತಿ. ನಾವು ಹಾಲಲ್ಲಿ ಇಟ್ಟಾಗ ಅದು ಸ್ಪೂನಿಗೆ ಹಾಲಾಗಿರುತ್ತಾನೆ, ಆ ಥರ ಆಗಿಲ್ಲ ಅಂದರೆ ಅದು ಕಂಪ್ಲೀಟಾಗಿ ಆಗಿದೆ ಅಂತ ಸಿಂಪಲಾಗಿ ಹೇಳಿದ್ದೀನಿ. ಅದನ್ನ ಮಾಡ್ತಾ ಮಾಡ್ತಾನೂ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ಎಲ್ಲರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇದು ಬಂದುಬಿಟ್ಟು ಮೊನ್ನೆ ಮಾಡಿರೋದು. ಫಸ್ಟ್ ಡೇ ಇರುತ್ತಲ್ಲ, ಫಸ್ಟ್ ಸೆಕೆಂಡ್ ಡೇ ಹಾಲು ಬರುತ್ತಲ್ಲ, ಸೆಕೆಂಡ್ ಡೇ ಹಾಲು ಮಾ ಅಲ್ಲಿ ಮಾಡಿರೋದು. ಅಂದರೆ ನಿನ್ನೆ ಕರು ಹಾಕಿದ್ದೆ ಅಂದರೆ ಇವತ್ತು ಬೆಳ ನಿನ್ನೆ ಬೆಳಿಗ್ಗೆ ಹಾಕಿದರೆ ಇವತ್ತು ಬೆಳಿಗ್ಗೆ ಹಾಲಲ್ಲಿ ಮಾಡಿರೋದು. ಚೆನ್ನಾಗಿ ಬಂದಿತ್ತು, ತುಂಬ ಕೇಕ್ ಥರ ಚೆನ್ನಾಗಿ ಬಂದಿತ್ತು. ನಾನು ಮುಚ್ಚಿಬಿಟ್ಟು ಇಟ್ಟಿದ್ದೆ, ನೈಟ್ ಮಾಡಿ ಇಟ್ಟಿದ್ದೆ. ಬೆಳಿಗ್ಗೆ ನನ್ನ ಮಕ್ಕಳು ಹೆಂಗೆ ತಗೊಂಡು ತಿಂದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿತ್ತು. ನೋಡಿದ್ರೇ ತಿನ್ನಬೇಕು ಅನಿಸ್ತಾಯಿತ್ತು. ಮೇಲ್ಮೇಲೆ ಯಾಕೆ ಹಂಗೆ ಕಪ್ಪು ಕಪ್ಪೋಗಿದೆ ಅಂದರೆ ಅದು ಏಲಕ್ಕಿ ಕಟ್ ಕುಟ್ಬಿಟ್ಟು ಹಾಕಿರೋದು. ಇವಾಗ ಈ ಥರ ಚೆನ್ನಾಗಿ ಯಾವ ಯಾವ ಥರ ಮಾಡೋದು ಈ ಥರ ಮಾಡ್ಕೊಂಡಿದ್ದೀನಿ. ಇದು ಈ ಪ್ರೋಸೆಸ್ ತೋರಿಸ್ತಾ ಹೋಗ್ತೀನಿ. ಇದು ತರಡ್ಡೆ ಹಾಲಲ್ಲಿ ಇವತ್ತಿಗೆ ಮೂರು ದಿನ, ಇವತ್ತಿನ ಬೆಳಿಗ್ಗೆಗೆ ಮೂರು ದಿನ ಆಗಿತ್ತು, ಅವತ್ತಿನ ಹಾಲಲ್ಲಿ ಮಾಡಿರೋದು. ಇದು ಸ್ವಲ್ಪ ಗಟ್ಟಿ ಬರಲ್ಲ, ಈ ಇಷ್ಟೇ ಗಟ್ಟಿ ಬರೋದು. ತುಂಬ ಸ್ಮೂತಾಗಿ ಬರುತ್ತೆ, ಫುಲ್ಲು ಸ್ಮೂತಾಗಿ ಬರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಇದು ಯಾವ ಥರ ಮಾಡೋದಂತ ತೋರಿಸ್ತಾ ಹೋಗ್ತೀನಿ. ನಿಜವಾಗ್ಲೂ ಸಖತ್ತಾಗಿರುತ್ತೆ ಅಂದರೆ ಮಾಡ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ತಿಂತಾನೇ ಇರಬೇಕು ಅನಿಸ್ಬಿಡುತ್ತೆ. ನನಗಂತೂ ಎಷ್ಟು ಗಿಣ್ಣ ಕೊಟ್ರು ಬೇಡ ಅನ್ನಲ್ಲ, ಅಷ್ಟು ಇಷ್ಟ ನನಗೆ. ಇವಾಗ ನೋಡ್ತಾ ಇರ್ಬೋದು, ಕೇಕ್ ಥರ ಎಲ್ಲ ತೆಗೆದು ತೆಗೆದು ನನ್ನ ಮಕ್ಕಳಿಗೆ ಇವಾಗ ಬೌಲಲ್ಲಿ ಹಾಕ್ಕೊಡೋಣ ಅಂತ ತೆಗೆದು ತೆಗೆದು ಹಾಕ್ತಾಯಿದ್ದೀನಿ. ನಾನು ಹೇಗೆ ಕಟ್ ಮಾಡ್ತೀನಿ ಹಾಗೆ ಬರ್ತಾಯಿದೆ. ಅಂದರೆ ಇದು ಮೂರು ದಿವಸದ ಹಾಲು, ಫಸ್ಟ್ನೇ ದಿನದ್ದು ಎರಡನೇ ದಿನದ್ದು ಇನ್ನೂ ಸಖತ್ತಾಗಿ ಬರುತ್ತೆ ನೋಡಿ. ಇದು ಮೂರನೇ ದಿನದ ಬೆಳಗ್ಗೆ ಹಾಲಾಗಿರುತ್ತೆ, ನೋಡ್ತಾ ಇರ್ಬೋದು. ನಾನು ಇವಾಗ ಈ ಹಾಲಲ್ಲಿ ಗಿಣ್ಣ ಮಾಡೋಣ ಅಂತಿದ್ದೀನಿ. ಅಂದರೆ ಇದು ಅಷ್ಟೊಂದು ಪರ್ಫೆಕ್ಟಾಗಿ ಬರೋಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಆವಾಗಲೇ ತೋರಿಸಿದ್ನಲ್ಲ ಅದೇ ರೀತಿ ಬರುತ್ತೆ ಇದು, ಫುಲ್ಲು ಗಟ್ಟಿ ಬರೋಲ್ಲ. ಅಂದರೆ ಫಸ್ಟಿಗಲೇ ಫಸ್ಟ್ನೇ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಆ ಥರ ಬರೋಲ್ಲ, ಸೆಕೆಂಡ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಆ ಥರ ಬರುತ್ತೆ. ಇವಾಗ ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಏಲಕ್ಕಿ ಪುಡಿನೂ ಹಾಕಿ ಇಟ್ಕೊಂಡಿದ್ದೀನಿ. ನಿಮ್ಗೆ ತುಪ್ಪ ಬೇಕಿದ್ದರೆ ಸವರ್ಬಿಟ್ಟು ಇಟ್ಕೋಬೋದು, ನಾನು ಯಾವುದೇ ರೀತಿ ತುಪ್ಪ ಹಾಕಿಲ್ಲ ಇದಕ್ಕೆ. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಮೂರನೇ ದಿನದ ಬೆಳಿಗ್ಗೆ ಹಾಲಿದು ಸಾಯಂಕಾಲ ಮಾಡ್ತಾಯಿದ್ದೀನಿ. ಇದು ಸಾಯಂಕಾಲ ಮಾಡಿಬಿಟ್ಟು ಬೆಳಿಗ್ಗೆ ತಿಂದರೆ ಚೆನ್ನಾಗಿರುತ್ತೆ ಟೇಸ್ಟು, ಇಲ್ಲ ಬೆಳಿಗ್ಗೆ ಮಾಡಿದರೆ ಸಾಯಂಕಾಲ ತಿಂದರೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಇವಾಗ ಕುಕ್ಕರಲ್ಲಿ ನೀರಿಟ್ಟು ಇವಾಗ ಆ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇಟ್ಕೊಂಡು ವಿಷಲ್ ಆಗ್ತಾಯಿಲ್ಲ, ಇದಕ್ಕೆ ವಿಷಲ್ ಆಗ್ತಾಯಿಲ್ಲ. ಟ್ವೆಂಟಿ ಮಿನಿಟ್ಸ್ ಮಿನಿಟ್ಸು ಸುಮ್ಮನೆ ಮೀಡಿಯಮ್ ಸ್ಲೋ ಸಿಮ್ಮಲ್ಲಿ ಮೀಡಿಯಮ್ ಸಿಮ್ಮಲ್ಲಿ ಹಾಗೆ ಕುದಿಸ್ಕೊತ ಹೋಗ್ತೀನಿ. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ಡಿಪ್ ಮಾಡಿ ಡಿಪ್ ಮಾಡಿ ನೋಡಿದ್ದು ಆಯಿತು. ಇವಾಗ ಅದನ್ನ ಉಲ್ಟಾ ಮಾಡಿಕೊಂಡು ಇವಾಗ ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ, ನನಗಂತೂ ಫುಲ್ಲು ಇಷ್ಟ. ಈ ಥರ ಮಾಡಬೇಕು ಅಂದರೆ ಗಿಣ್ಣನ ನಾನು ಹೇಳ್ದಂಗೆ ಕರೆಕ್ಟು ಅದೇ ಥರ ಮಾಡಿದರೆ ಯಾವುದೇ ರೀತಿ ಇದು ಬೇಕೇ ಆಗಿಲ್ಲ. ಇದು ಮಾಡೋಕ್ಕೆ ತುಂಬ ಈಸಿ. ಸಕ್ಕರೆನೋ ಬೆಲ್ಲನೋ ಹಾಕ್ಬಿಟ್ಟು ಏಲಕ್ಕಿ ಪುಡಿ ಕುಟ್ಟಾಕಿ ಒಲೆ ಮೇಲೆ ನೀರಿಟ್ಟು ನೀರೊಳಗೆ ಮಧ್ಯದಲ್ಲಿ ಅದು ಇಟ್ಬಿಟ್ಟು ಹಾಗೆ ಹೋಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಸ್ವೀಟಾಗೂ ಚೆನ್ನಾಗಿರುತ್ತೆ. ನಾನು ಇವಾಗ ನನ್ನ ಮಕ್ಳಿಗೆ ಹಾಕಿ ಕೊಡ್ತಾಯಿದ್ದೀನಿ. ಈ ರೆಸಿಪಿ ಇಷ್ಟ ಆದರೆ ಒಂದು ಒಂದು ಲೈಕ್ ಮಾಡಿ. ಯಾರಿಗೆ ಗೊತ್ತಿಲ್ವೋ ಕೊಸ್ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿದ್ದಷ್ಟು ನಾನು ತಿಳಿಸಿದ್ದೀನಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸ್ಬಿಡಿ. ಇನ್ನೊಂದು ನಮ್ಮ ಫ್ಯಾಮಿಲಿಯಲ್ಲಿ ನನಗೆ ತುಪ್ಪ ಸಮೇತ ಕಾಯಿಸೋದು ಹೊತ್ತು ಯಾವಾಗ ನಾ ಬೆಣ್ಣೆ ಸಿಕ್ಕರೆ ತುಪ್ಪ ರೆಸಿಪಿನೂ ಹಾಕ್ತಾ ಹೋಗ್ತೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವತ್ತಿಗೆ ಎಲ್ಲ ಕ್ಲೋಸ್ ಆಯಿತು, ನನ್ನೆಲ್ಲ ರೊಟೀನು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳೋಣ ಅಂತಂದು ಹೇಳ್ಬಿಟ್ಟು ಇವಾಗ ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಅಂದರೆ ಇಷ್ಟು ದಿನ ರೆಸ್ಟ್ ತೊಗೊಂಡಿದ್ದೀನಲ್ಲ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಕೊಂಡು ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದಾಯಿತು, ಆ ಕಡೆ ಕುಕ್ಕರೂ ಇಟ್ಟಿದ್ದೀನಿ ಆಗಲೇ ಅಡುಗೆ ಇದಕ್ಕೆ. ಇವಾಗ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ದೀಪ ಹಚ್ಚೋದಷ್ಟೇ ಬಾಕಿ ಇರೋದು. ಅಂದರೆ ಇಷ್ಟು ದಿನ ವಾಯ್ಸೂ ಕೊಡಕ ಕೊಡೋಕ್ಕಾಗ್ತಿರ್ಲಿಲ್ಲ ಒಂದು ಸ್ವಲ್ಪ. ಇವಾಗನೂ ಡಿಸ್ಟರ್ಬೆನ್ಸ್ ಇದೆ ಅನಿಸುತ್ತೆ, ನನ್ನ ವಾಯ್ಸೆಲ್ಲ ಅಷ್ಟು ಕ್ಲಿಯರ್ ಇಲ್ಲ, ನನ್ನ ಫೇಸಲ್ಲೂ ಅಷ್ಟು ಕ್ಲಿಯರ್ನೆಸ್ ಇಲ್ಲ ಅನಿಸುತ್ತೆ ನನಗೆ. ಅದು ಹುಷಾರಿಲ್ದಾಗ ಹಾಗೆ ಅನಿಸೋದು. ಇವಾಗ ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀರಿ. ಇನ್ನೊಂದು ಏನಪ್ಪ ಅಂದರೆ ಎಲ್ಲರೂ ಬೈತಾರೆ, ಅಷ್ಟೊತ್ತಿಗೆ ಎದ್ದು ಯಾಕೆ ಕೆಲಸ ಮಾಡ್ತೀಯಾ, ಅದರಿಂದ ನೀನು ಹುಷಾರು ತಪ್ಪೋದು ಜಾಸ್ತಿ, ಹಾಗೆ ಎದ್ದಾಡಬೇಡ, ಮಂಜು ಜಾಸ್ತಿ ಬೀಳ್ತಾ ಇರುತ್ತೆ, ಏನೋ ಡೇ ಟೈಮಲ್ಲೇ ಕೆಲಸ ಇರುತ್ತಲ್ಲ ಅವಾಗ ಮಾಡ್ಕೊ ಅಂತ. ನನಗೇನೋ ಗೊತ್ತಿಲ್ಲ, ಅದು ಅಭ್ಯಾಸ ಅಭ್ಯಾಸ ಆಗಿಬಿಟ್ಟಿದೆ. ನಮ್ಮಮ್ಮಯಿಂದ ಹಿಡಿದು ನಮ್ಮ ಅಕ್ಕನೂ ಅಷ್ಟೇ, ನಮ್ಮಮ್ಮ ನಮ್ಮಕ್ಕ ಅವರು ನಮ್ಮ ಬಾಣಂತನ ಇದ್ರೂ ಸಮೇತ ನಮ್ಮಮ್ಮ ಬಾಣಂತನ ಕೆಲಸನ ಒಂದೇ ಹಗಲೆಲ್ಲ ಮಾಡ್ತಾರೆ ಎಲ್ಲರೂ. ಅದು ನಮ್ಮಮ್ಮ ಹತ್ತು ಗಂಟೆ ಒಳಗೆ ಎಲ್ಲ ಕೆಲಸನ ಮುಗಿಸ್ಬಿಡೋದು. ಅದು ಹೇಗೆ ಮುಗಿಸ್ತಾ ಇತ್ತೋ ಏನೋ ಗೊತ್ತಿಲ್ಲ, ಹತ್ತು ಗಂಟೆ ಒಳಗೆ ಎಲ್ಲ ಕೆಲಸನೂ ಮುಗಿಸ್ತಾ ಇತ್ತು. ಆದ್ದರಿಂದ ನನಗೂ ಅಭ್ಯಾಸ ಆಗಿಬಿಟ್ಟಿದೆ, ಅಷ್ಟರೊಳಗೆ ನಾನು ಮುಗಿಸ್ಕೊಂಡ್ರೆ ಫ್ರೀ ಇರೋದು. ಹತ್ತು ಗಂಟೆಯಿಂದ ಮತ್ತು ಸಾಯಂಕಾಲವರೆಗೂ ಫ್ರೀಯಾಗಿ ಆರಾಮಾಗಿರೋದು, ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋದು. ನನಗೂ ಅದು ಅದೇ ಅಭ್ಯಾಸ ಆಗಿಬಿಟ್ಟಿದೆ. ನಾನು ಇಲ್ಲಿಗೆ ಒಂದು ಐದು ವರ್ಷದಿಂದ ಹತ್ತು ಗಂಟೆ ಅಷ್ಟೊತ್ತಿಗೆ ಕೆಲಸ ಮುಗಿಸ್ತೀನಿ, ಇಲ್ಲ ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತೀನಿ ಎಲ್ಲ ಕೆಲಸನೂ. ಕ್ಲೋಸ್ ಮಾಡಿಬಿಟ್ಟು ಆರಾಮಾಗಿ ನಾಲ್ಕು ಗಂಟೆವರೆಗೂ ಮಲ್ಕೊಳ್ಳೋದು, ಇಲ್ಲ ಮೊಬೈಲ್ ನೋಡೋದು, ಟಿ ವಿ ನೋಡೋದು ಮಾಡ್ತಾಯಿರ್ತೀನಿ. ಅದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಸೆಂಟ್ ಸೆಂಟ್ರಲ್ಲಿ ಐದು ನಿಮಿಷ ಕೂತ್ಕೊಳ್ಳೋದು, ಕೆಲಸ ಮಾಡೋದು ಆ ಥರ ಏನಿಲ್ಲ. ಮಾ ಎದ್ದಿದ್ದೀನಿ ಅಂದರೆ ಕಂಟಿನ್ಯೂಸಾಗಿ ಒಂದು ನಿಮಿಷ ಕೂತ್ಕೊಂಡಂಗೆ ಕೆಲಸ ಮಾಡ್ತಾ ಇರಬೇಕು. ಏನಾದರೂ ಮಕ್ಕಳಿಗೆ ನಾನು ಸ್ನಾನ ಮಾಡಿಸೋವಾಗ, ಇಲ್ಲ ಅವ್ರಿಗೆ ಪೌಡ್ರು ಡ್ರೆಸ್ಸು ಅಥವಾ ಊಟ ತಿನ್ನಿಸೋವಾಗ ಅಷ್ಟೇ ಕೂತ್ಕೊಳೋದು. ಮಿಕ್ಕಿದ ಟೈಮಲ್ಲಂತೂ ಕೂತ್ಕೊಳೋದಿಲ್ಲ. ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸನೂ ಮಾಡ್ಕೊಳೋ ಅಭ್ಯಾಸ ಮೊದಲಿಂದನೂ ಆ ರೂಢಿ ಬಂದಿದೆ. ಇವಾಗ ಹೊರಗೆಲ್ಲ ಕಸ ಗುಡಿಸಿ ಹೊರಗೆಲ್ಲ ನೀರು ಹಾಕಿದ್ದಾಯಿತು. ನೋಡ್ತಾ ಇರ್ಬೋದು, ಐದೂವರೆ ಅಲ್ವಾ, ಇನ್ನೂ ಕತ್ತಲೆ ಇದೆ, ಇನ್ನೂ ಯಾರೂ ಎದ್ದಿರಲ್ಲ ಕೂಡ. ನಾನು ಎದ್ದಿರೋವಾಗ ಯಾರೂ ಎದ್ದಿರಲ್ಲ, ಯಾರೂ ಆಚೆನೇ ಬಂದಿರಲ್ಲ. ಏಳು ಗಂಟೆ ಆಯಿತು ಅಂದರೆ ಆವಾಗ ಆಚೆ ಬರ್ತಾರೆ. ಇವತ್ತು ಕುತ್ಕೊಂಡು ಟೈಮ್ ಇರೋದ್ರಿಂದ ಅಡುಗೆ ಕೆಲಸನೂ ಮುಗೀತು. ಆದ್ದರಿಂದ ಟಿಫನ್ ಎಲ್ಲ ಮಾಡಿದ್ದಾಯ್ತಲ್ಲ, ಅದಕ್ಕೆ ಕುತ್ಕೊಂಡು ನೀಟಾಗಿ ಒರೆಸ್ಕೊಬಿಡೋಣ ನೆಲನ ಅಂತ. ಅಂದರೆ ಚಿಕ್ಕ ಚಿಕ್ಕ ಕಲೆಗಳು ಇರ್ತಾವಲ್ಲ ಆ ಕಬೋರ್ಡ್ ಹತ್ರ ಕೆಳಗೆಲ್ಲ, ಮಾಪಲ್ಲೇ ಅಷ್ಟು ನೀಟ್ ಅನಿಸಲ್ಲ ನನಗೆ. ಆದ್ದರಿಂದ ಕುತ್ಕೊಂಡೇ ಕ್ಲೀನ್ ಮಾಡ್ಕೊಳೋಣ ಅಂತಂದೇಳಿ ಇವತ್ತು ಕುತ್ಕೊಂಡು ಬಟ್ಟೆ ತಗೊಂಡು ಕಾಟನ್ ಬಟ್ಟೆಯಲ್ಲಿ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ತುಂಬಾ ಇಷ್ಟ ಈ ಥರ ಕುತ್ಕೊಂಡು ಕ್ಲೀನ್ ಮಾಡ್ಕೊಳೋದು. ಇವಾಗಲೂ ನಮ್ಮ ಅತ್ತೆ ಮನೆಗೆ ಹೋದರೆ ಅತ್ತೆ ಯಾವಾಗಾದರೂ ಕುತ್ಕೊಂಡೇ ಕ್ಲೀನ್ ಮಾಡ್ತಾಯಿದ್ರು. ಇನ್ನೊಂದು ಏನಪ್ಪ ಅಂದರೆ, ನಾನು ಪ್ರೆಗ್ನೆಂಟ್ ಇರೋವಾಗ ನಮ್ಮಮ್ಮ ಕುತ್ಕೊಂಡು ಬಗ್ಗಿ ಎದ್ದು ಕೆಲಸ ಮಾಡಿದರೆ ಚೆನ್ನಾಗಿ ಡಿಲವರಿ ಆಗುತ್ತಂತ. ಆವಾಗ ನನಗೆ ಬಿಂದಿಗೆನ ತಲೆ ಮೇಲೆ ಇಟ್ಕೊಂಡು ನೀರು ತರಿಸೋದು, ಮತ್ತು ಬಗ್ಗಿ ಈ ಥರ ನೆಲ ಒರೆಸೋಕೆ ಇಡೋದು, ಬೇರೆ ಏನು ಕೆಲಸ ಮಾಡೋಕ್ಕೂ ಬಿಡ್ತಾಯಿರಲಿಲ್ಲ. ಇವೆರಡು ಕೆಲಸ ಮಾಡೋಕ್ಕೆ ಬಿಡೋದು, ಅದು ನೆನಪಾಯಿತು. ನಾನು ಮನ್ ತಿಂಗಳಿಗೂ ಇಲ್ಲ ಒಂದು ಸರಿ ಎರಡು ಸರಿ ಈ ಥರ ಕುತ್ಕೊಂಡು ನೆಲ ಒರೆಸ್ಕೊಂಡು ಬರ್ತೀನಿ. ನನಗೂ ಅದೇ ಸಮಾಧಾನ. ಎಲ್ಲೆಲ್ಲಿ ಅವತ್ತು ಒರೆಸಿರ್ತೀನಲ್ಲ ಕುತ್ಕೊಂಡು, ತುಂಬ ಇಷ್ಟ ಆಗುತ್ತೆ. ಅದೇ ಫುಲ್ಲು ನನಗೆ ಮೈಂಡ್. ಇವತ್ತು ನಾನು ಕೆಲಸ ಮಾಡಿದ್ದೀನಿ ಅನ್ನೋದಕ್ಕೂ ಒಂದು ಖುಷಿ ಅಂತ ಇರುತ್ತಲ್ಲ, ಅಪ್ಪ ಇವತ್ತು ನೀಟಾಗಿ ಕೆಲಸ ಮುಗಿಸ್ಕೊಂಡೆ ಅನ್ನೋದು. ಆ ಖುಷಿ ಸಿಗಬೇಕಂದ್ರೆ ನಾನು ಈ ಥರ ಕುತ್ಕೊಂಡು ಕೆಲಸ ಮಾಡಿದ್ರೇ ನನಗೆ ತುಂಬ ಖುಷಿ ಅನಿಸುತ್ತೆ. ಇನ್ನೊಂದು ಮಿಷಿನ್ಗೆ ಹಾಕಿರೋ ಬಟ್ಟೆಗಳಿಗೂ ನಾವು ಕೂತ್ಕೊಂಡು ಒಗ್ದಿರೋ ಬಟ್ಟೆಗಳಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ, ಅದೇ ಥರ ಇದನ್ನು ನೆಲನೂ ಅಷ್ಟೇ. ನಾವು ಮಾಪಲ್ಲಿ ಮಿಷಿನಲ್ಲಿ ಒರೆಸೋದಕ್ಕಿಂತ ಈ ಥರ ದಿವಾನ ಕೆಳಗೆ ಮತ್ತು ಟೇಬಲ್ ಕೆಳಗೆಲ್ಲ ಕುತ್ಕೊಂಡು ಒರೆಸ್ಕೊತ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ನೀಟಾಗಿರುತ್ತೆ. ಮತ್ತು ನಾವು ಏನಾದರೂ ತಿಂದು ಇದು ಮಕ್ಕಳು ತಿಂದು ತಿಂದು ಅಲ್ಲೊಂದು ಇಲ್ಲೊಂದು ಹಾಕಿರ್ತಾರಲ್ಲ, ಅದು ಮಾಪಲ್ಲಿ ಅಷ್ಟು ನೀಟಾಗಿ ಹೋಗಲ್ಲ. ನಾವು ಕುತ್ಕೊಂಡು ಒರೆಸ್ದಾಗ ಅದು ಈ ಥರ ರಬ್ ಮಾಡಿ ಒರೆಸ್ತೀವಲ್ಲ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ, ಕ್ಲೀನಾಗೂ ಕಾಣುತ್ತೆ ಮನೆ. ಆದ್ದರಿಂದ ತಿಂಗಳಿಗೆ ನನ್ನ ಕೈಲಿ ನಾನು ಅವಾಗ ಅಂದ್ಕೊತಿದ್ದೆ, ತಿಂಗಳಿಗೆ ವೀಕ್ಲಿ ಒಂದು ಸರಿ ಒರೆಸ್ತಾ ಇದ್ದೆ ಮೊದಲು ಮನೇಲಿ. ಈ ಮನೇಲಿ ತಿಂಗಳಿಗೆ ಒಂದು ಸಲ ಇಲ್ಲ ಎರಡು ಸರಿ ಒರೆಸ್ತೀನಿ ಈ ಥರ ಕುತ್ಕೊಂಡು. ಏನು ಮಾಡೋಕ್ಕಾಗಲ್ಲ, ನನಗೂ ವಯಸ್ಸಾಗ್ತಿದೆಯೇನಪ್ಪ ಅನಿಸುತ್ತೆ. ಆ ಥರ ಏನು ವಯಸ್ಸಾಗಿಲ್ಲ, ಇನ್ನು ಹೆಂಗೇಜು ಅಂತಂದು ಹೇಳ್ಬಿಟ್ಟು ಇವಾಗ ಲಾಸ್ಟ್ ಫೈನಲಾಗಿ ಸಾಂಬಾರಿಗೆ ಒಗ್ಗರಣೆ ಕೊಡೋದೊಂದಿತ್ತು, ಮಸ್ತು ಬಿಟ್ಟು ಸೊಪ್ಪನ್ನ ಮಸ್ತು ಒಗ್ಗರಣೆ ಕೊಡೋದೊಂದಿತ್ತು. ಅದಕ್ಕೆ ಮಸೇನ ಅಂತಂದು ತೊಗೊಂಡು ಮಸ್ತು ಅಡುಗೆಯನ್ನು ಸ್ಟಾರ್ಟ್ ಮಾಡಿಕೊಂಡೆ. ಅದಕ್ಕೆ ಒಗ್ಗರಣೆ ಹಾಕ್ಬೇಕಲ್ಲ, ಆ ಕಡೆ ಒಗ್ಗರಣೆ ಹಾಕ್ಕೊಂಡು ಈ ಕಡೆ ಮಸಿತಾ ಇದ್ದೀನಿ ಸೊಪ್ಪು ಸಾಂಬಾರು. ಟೇಸ್ಟ್ ಅಂತ ಅಸ್ಸಾಮಾಗಿತ್ತು. ಆ ವ್ಲಾಗನ್ನು ನನ್ನ ವಿಡಿಯೋದಲ್ಲಿದೆ ನೋಡಿ ಅಂತಂದು ಹೇಳ್ತಾ ಇವಾಗ ಈ ವ್ಲಾಗ್ನ ಎಂಡ್ ಮಾಡೋಣ ಅಂತಿದ್ದೀನಿ. ನಾಳೆ ವ್ಲಾಗು ಅಷ್ಟೊಂದು ನೀಟ್ ಅನಿಸಲ್ಲ, ಯಾಕೆ ಏನು ಅಂತಂದು ಹೇಳ್ತಾ ಹೋಗ್ತೀನಿ. ನಾಳೆ ವ್ಲಾಗಂತೂ ಮಿಸ್ ಮಾಡ್ಕೊಂಡಂಗೆ ನೋಡಿ ನೋಡಿ ಅಂತಂದು ಹೇಳ್ತಾ ಫೈನಲಿ ಇನ್ನೇನು ಅಡುಗೆ ಕೆಲಸ ಎಲ್ಲ ಮುಗೀತಾ ಬಂತಲ್ಲ, ನಾನು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡ್ದೇ ನಾನು ಒಂದು ಫೈವ್ ಡೇಸ್ ಆಯ್ತೇನೋ, ನನಗೂ ಏನೋ ಒಂಥರ ಡೈಲಿ ನಾನು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿದ್ರೇ ನನ್ನ ಡೇ ಸ್ಟಾರ್ಟ್ ಆಯಿತು ಅನ್ನೋ ಹೊಸ ಫೀಲಿಂಗಲ್ಲಿ ಇರ್ತೀನಿ. ಅಂದರೆ ಆ ಆ ಡೇ ಎಲ್ಲ ಫುಲ್ ಖುಷಿ ಖುಷಿಯಾಗಿರೋದೇ ನಾನು ನನ್ನ ನಾನು ದೇವರಿಗೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದ್ರಿಂದ. ಅಂದರೆ ಇವತ್ತಿನ ಖುಷಿ ಇರೋದೇ ನನ್ನ ಪೂಜೆಯಿಂದ. ಬೆಳಗ್ಗೆ ಪೂಜೆ ಮಾಡಿಲ್ಲ ಅಂದರೆ ಅವತ್ತೊಂದು ಸ್ವಲ್ಪ ವೀಕ್ನೆಸ್ ಆಗಿ ಸ್ವಲ್ಪ ನರ್ವಸ್ ಆಗಿ ಇರ್ತೀನಿ. ಆದ್ದರಿಂದ ಅಷ್ಟೇ ಒಂದು ಸ್ಟ್ರೆಂತ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಪೂಜೆ ಮಾಡಿದರೆ ಅವತ್ತು ಅವತ್ತಿಂದ ನನ್ನ ಬ್ಲಾಗ್ ಚೆನ್ನಾಗಿರುತ್ತೆ ಅಂತ. ಇವ್ರು ಈ ಕಡೆ ಫ್ರೆಶ್ ಅಪ್ ಆಗಿ, ನಿಶಾಂತನೂ ಫ್ರೆಶ್ ಅಪ್ ಆಗಿ ಆಗಲೇ ರೆಡಿಯಾಗಿ ಆಟಾಡ್ಕೊತಾ ಇದ್ದರು ಜೋಲಿಯಲ್ಲಿ. ನಾನು ಫ್ರೆಶ್ ಅಪ್ ಆಗಿ ಬಂದೆ. ಇನ್ನೇನು ಪೂಜೆ ಮಾಡಿಬಿಟ್ಟು ಅವ್ರನ್ನ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು. ನೋಡಿದ್ರಲ್ಲ, ಇವಾಗ ತಾನೇ ಸ್ನಾನ ಮುಗಿಸ್ಕೊಬಂದೆ. ಇವಾಗ ಪೂಜೆ ಸಿಂಪಲಾಗಿ ಮುಗಿಸ್ಕೊಂಡಿದ್ದೀನಿ. ಇವತ್ತೆಲ್ಲ ತೊಳೆದ್ಬಿಟ್ಟು ನೀಟ್ ಮಾಡಿ ಇಟ್ಟಿದ್ದೀನಿ. ಹೂವು ಇರಲಿಲ್ಲ, ಅದಕ್ಕೆ ಸುಮ್ಮನೆ ಹಂಗೆ ದೀಪ ಹಚ್ಚಿದ್ದೀನಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು. ಇವತ್ತಿನ ಬ್ಲಾಗ್ ಯಾವ ಥರ ಇತ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸಿ. Thank you for watching, bye.